ಯಾರ ಮನೆ ಗೊತ್ತಾ ಅದು? ಕನ್ನಡದ ರಿಯಲ್ ಸ್ಟಾರ್, ರಿಯಲ್ ಸ್ಟಾರ್ ಮನೆ ತೋರಿಸ್ತೀನಿ ನೋಡಿ ಇವಾಗ. Hey guys, good morning. Another day, another vlog. ತುಂಬ ಬೇಗ ಆಗ್ಬಿಟ್ಟಲ್ಲ, ಅನದರ್ ಡೇ ಅನದರ್ ವ್ಲಾಗ್ ಅಂತ. Cut, another take. Hey guys, good morning. Another day, another sorry. Hey guys, good morning. Another day, another vlog. So ನಾನು ಎಲ್ಲಿಗೋ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ದೇಶಾಂತರ ಅಲ್ಲ, ಇಲ್ಲೇ ಎಲ್ಲೋ ಹೋಗ್ತಾ ಇದ್ದೀನಿ. ಸೊ ಹೊರಗೆ ಹೋಗೋಣ ಅಂತ ಎಲ್ಲ ನೋಡ್ಕೊತಾ ಇದ್ದೆ, ಏನೇನಿದೆ ಏನೇನಿಲ್ಲ ಅಂತ. ಓ, ಬಿದ್ಬಿಡ್ತು ಮೊಬೈಲು, ಸಾರಿ. ಓಕೆ, ಸೊ ಅದೇ ಹೊರಗೆ ಹೋಗೋಣ ಅಂತ ಏನೇನಿದೆ ಏನೇನಿಲ್ಲ ಅಂತ ತಗೋತಾ ಇದ್ದೆ. ಎಲ್ಲಿಗೆ ಅಂದರೆ ನಮ್ಮ ಒಬ್ಬ ಆಪ್ತ ಸ್ನೇಹಿತರು, ನಮ್ಮ ಫ್ರೆಂಡು ಬೆಂಗಳೂರು ಬಂದಿದ್ದಾರಂತೆ. ಅದು ಯಾರು ಅಂತ ಹಿಂದೆ ಲಾಗೆಲ್ಲ ನೋಡಿರ್ತೀರ. ನಾನು ಬೆಂಗಳೂರಿಗೆ ಬಂದಿರೋ ಲಾಗು, ಆ ಲಾಗು ಇಲ್ಲಿ I I ಅಂತ ಬರುತ್ತಲ್ಲ, ಅಲ್ಲಿ ಹಾಕ್ತೀನಿ ನೋಡಿ, ಅದು ಯಾರು ಅಂತ ಗೊತ್ತಾಗುತ್ತೆ. ಸೊ ಅವನ್ನ ಮೀಟ್ ಹಾಕಿ ಹೋಗ್ತಾ ಇದ್ದೆ ಜೆ ಪಿ ನಗರ. ಸೊ ಈಗಷ್ಟೇ ಸ್ನಾನ ಆಯಿತು, ಮಟ ಮಟ ಮಧ್ಯಾಹ್ನ. ಸೊ ಹೋಗ್ತಾ ಇದ್ದೀನಿ. ಲಾಗ್ ಇವತ್ತಿನ ಲಾಗ್ ಎಡಿಟ್, ನಿನ್ನೆ ಲಾಗ್ ಬಂದಿದೆ, ಇವತ್ತಿನ ಲಾಗ್ ಎಡಿಟ್ ಮಾಡ್ಬೇಕು, ಸಂಡೇ ಲಾಗು. ಸೊ ಇದು ಹೆಲ್ಮೆಟ್ ಒಳಗೆ ಹಾಕೊಳ್ಳುತ್ತೆ, ಇಲ್ಲಾಂದರೆ ಕೂದಲು ಹೆಂಗೆಂಗಾಗುತ್ತೆ. ಸೊ ನಿನ್ನೆ ಲಾಗ್ ಎಡಿಟ್ ಮಾಡಬೇಕು, ನಿನ್ನೆ ಲಾಗ್ ಎಡಿಟ್ ಮಾಡಬೇಕು. ಸೊ ಲ್ಯಾಪ್ ತೊಗೊಂಡು ಹೋಗ್ತೀನಿ, ಲ್ಯಾಪು ಇಯರ್ಫೋನ್ ಎಲ್ಲ ಅಲ್ಲೇ ಎಡಿಟ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಂದರೆ ಇನ್ಸ್ಟಾಗ್ರಾಮಲ್ಲೂ ಡೈಲಿ ಲಾಗ್ ಹಾಕ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಲ್ವಾ, ಸೊ ಹಾಕ್ತೀನಿ, ಮಿಸ್ ಮಾಡಲ್ಲ. ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ ಮಿನಿ ಲಾಗ್ ಥರ. ನೋಡೋಣ, ಆದರೆ ಹಂಡ್ರೆಡ್ ಡೇಸ್ ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಇವಾಗ ಹೋಗಿ ಸದ್ಯಕ್ಕೆ ಹೋಗ್ತಾ ಇದ್ದೀನಿ, ಲ್ಯಾಪ್ ಇಟ್ಕೊಂಡು will go to J P Nagar. So start up the vlog full ನೋಡಿ, ಚೆನ್ನಾಗಿರುತ್ತೆ. Is my close friend. So let's start the vlog. So guys, Rajahuli ready. ಇವಾಗ ಏನು ಗೊತ್ತಾ ವಿಷಯ, ಅವನು ಲೊಕೇಶನ್ ಕಳಿಸಿದ. ಆ ಲೊಕೇಶನ್ನು ಎಷ್ಟು ದೂರ ಆಗುತ್ತೆ ಅಂತ ನೋಡೋಣ ಇರಿ. ವಾವ್, ಇರಿ ಒಂದು ನಿಮಿಷ ಇಲ್ಲಿ ನೋಡಿ ನಾನು ಹೆಂಗೆ ನಿಂತಿದ್ದೀನಿ, ಕೆಳಗೆ ಟ್ರೈನ್ ಹೋಗ್ತಾ ಇದೆ. Super sexy. Okay, back to ಕೆಲಸ. ಕೆಲಸ ಅಲ್ಲ, ಡೈರೆಕ್ಷನ್ಸ್ ಕೊಟ್ಟರೆ please thirty four minutes, seven kilometre. So let's go let's go let's go. So ಪ್ರತಿ ಸಲನೂ ಜೆ ಪಿ ನಗರು ಇಲ್ಲ ಜಯನಗರ ಹೋಗ್ಬೇಕು ಅಂದರೆ ಇದೇ ರೂಟು, ಯಾವುದೋ ಕತ್ರಗುಪ್ಪೆ ಮೇಲೆ ಹೋಗೋದು ನಾನು. ನಾನು ಅಂದರೆ ಎಲ್ಲರೂ ಅಷ್ಟೇ ಕತ್ರಗುಪ್ಪೆ ಮೇಲೆ ಬರೋದು. ಬಟ್ ಕತ್ರಗುಪ್ಪೆಲಿ ಇವಾಗ ಏನಂದರೆ ಇಲ್ಲೊಬ್ಬರು ಮನೆ ಎದುರುಗಡೆ ಇದ್ದೆ, ಸೊ ತೋರ್ಸೋಣ ಅಂತ ಅನಿಸ್ತು. ಯಾರ ಮನೆ ಗೊತ್ತಾ ಅದು? ಕನ್ನಡದ ರಿಯಲ್ ಸ್ಟಾರ್, ರಿಯಲ್ ಸ್ಟಾರ್ ಮನೆ ತೋರಿಸ್ತೀನಿ ನೋಡಿ ಇವಾಗ.
So reached the location. ನೋಡೋಣ, ಕಾಲ್ ಮಾಡೋಣ, ಏನಂತ ಕೇಳೋಣ. ಬಂದಾಯಿತು ಅಂತ ಹೇಳ್ತಾ ಇದ್ದೀನಿ, ಏನು ಮಾಡ್ತಾನೆ ನೋಡೋಣ ಸಾಧ್ಯ ಅಣ್ಣ. ಹಲೋ,
ಹಾ,
ಬಂದೆ, ರೀಚ್ಡ್ the location.
ಅಲ್ಲಿ ಬೀರೇಶ್ವರನ್ ಇಲೆ ಅಂತಿದ್ದೆ ನೋಡು.
ಹಾಂ ಹೌದು, ಬೀರೇಶ್ವರನ್ ಇಲ್ಲೇ ಇದೆ.
ದೊಡ್ಡ ದೊಡ್ಡ ಬಿಲ್ಡಿಂಗು.
ಹಾಂ, ಬೀರೇಶ್ವರ ಪ್ರಸನ್ನ. ಹಾಂ, ಆಟೋನಾ?
ಆಟೋ ಇದೆ ಅಲ್ಲಿ.
ಬೀರೇಶ್ವರ ಪ್ರಸನ್ನ ಇದೆ ಅಷ್ಟೇ.
ಈಗ ಒಂದು ಆಟೋ ತೆಗಿತಾ ಇದಾರೆ ನೋಡು.
ಆಟೋ ತೆಗೀತವ್ರ ಎಲ್ಲಿ? ಇಲ್ವಲ್ಲ. ಹಾಂ, ಕಾರ್ ಬಂತು, ಕಾರ್ ಹಿಂದೆ ಆಟೋ ಬಂತು.
ಹಾ ಹಾ, ಅಲ್ಲ.
ಸೊ ಫೈನಲಿ ಲೊಕೇಶನಿಗೆ ಬಂದಾಯಿತು, ಬಟ್ ಇಲ್ಲಿ ಲಿಫ್ಟ್ ಇಲ್ಲ. ಸೊ ಸ್ಟೇರ್ಸ್ ಹತ್ತುತ್ತಾ ಇದ್ದೀನಿ, ನೋಡೋಣ. ಮೇಲೋಗಿ ಊಟ ಮಾಡಿಲ್ಲ, ಊಟ ಆಗ್ತಾನೆ ಇಲ್ಲ, ನೋಡೋಣ. ಫುಲ್ ಸೈಲೆಂಟ್ ಇದೆ ಗುರು ಇದು ಫ್ಲ್ಯಾಟು. ಯಾರಿಲ್ಲ ತಾನೇ ಮನೇಲಿ?
ಯಾರು ಇಲ್ಲ ಕಣ, ಕರೆಂಟು ಇಲ್ಲ ಮರ್ಯಾ.
ಯಾರೋ ದೊಡ್ಡ ಮನುಷ್ಯರು ಇದ್ದಾರೆ ಅನಿಸ್ತಾ ಇದೆ. ಯಪ್ಪ, ಎಷ್ಟು ದೊಡ್ಡ ಮನುಷ್ಯರು ಮಲಗಿದ್ದಾರೆ.
ಮಿಡ್ಲಲ್ಲಿ ಎಚ್ಚರಾಗಿದೆ, ಯೋಚನೆ ಬಂದಿದೆ ಆಯ್ತಾ.
ಹಾಂ ಹಾಂ, ಹೇಗೆ?
ಡ್ಯೂಟಿ ಮಾಡ್ತಾ ಕೂತಿದ್ದೆ, ಓಡ್ ಬಂದ ಗಣಪನ ಹತ್ರ ಹಿಂಗೆ ಹಿಂಗಂದ.
ಹಾಂ,
ಹಂಗೆ ಮಾಡ್ದ ಅಂದರೆ ಸೊಸು ಬಂದಿರತ್ತೆ ಅಂತ.
ಹೌದಾ?
ಹ್ಞೂ
ಬರ್ತಾನೆ ತಡಿ, ಏನೇನ್ ನೆನಪಾಗುತ್ತೆ ಎಲ್ಲ ಮಾಡ್ತಿರ್ತಾನೆ.
ಇಲ್ಲಿ ಸಾದಿ ಸಾದಿ ಯಾಕೆ ಬೆಂಗಳೂರು ಬಂದಿದೆ ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ಕೇರ್ ಟೇಕರಾಗಿ ಬಂದಿದ್ದಾನೆ ಅವ್ರ ಅಳಿಯಂದು. ಇಲ್ಲಿ ನೋಡಿ, ಇವನ ಹತ್ರ ಈಗಲೇ ಇಷ್ಟು ಕಾರ್ ಇದ್ದಾವೆ. ಈಗ ಒಂದೊಂದೇ ಕಾರ್ ತೋರಿಸ್ತಾನೆ we are ಸೂರ್ಯ. ಸುಮ್ಮನೆ ಎಲ್ಲ ನೋಡ್ಬೇಕೀಗ, ಓಕೆನಾ? ಹಾಂ, ಕಮಾನ್, ಕಾರ್ ಬಗ್ಗೆ ಹೇಳಿ. ಮಾತಾಡಲ್ಲ ಇವನು. ಗಲಾಟೆ ಮಾಡೋ, ಯಾರೋ ಹೊಸಬ್ರು ಬಂದಿದ್ದಾರೆ ಅಂತ ಗಲಾಟೆನೂ ಮಾಡಲ್ವಲ್ಲ ನೀನು. ಹಾಯ್.
ಹಾಯ್.
ಇದು ಮಾಮನ ಹೆಸ್ರೇನು? ಮಾಮನ ಹೆಸ್ರೇನು? ಮಾಮನ ಮಾಮನ ಹೆಸ್ರೇನು? ಹ್ಞೂ, ಹಾಯ್.
ಹಾಯ್.
ಆಯ್ಕಂದ.
ಫ್ರೆಂಡ್ಸ್, ಇಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ಇವ್ರ ಅಕ್ಕನ ಮನೇಲಿ, ಸಾದಿರ ಅಕ್ಕನ ಮನೇಲಿ ಇಲ್ಲಾಂದರೆ ಇಲ್ಲಿ ಹಳೆಯಮ್ಮ ಒಂದು ಇದು ಪ್ರೀತಿ ನೋಡೋಕ್ಕಾಗ್ತಲ್ಲ ನನಗೆ, ತೋರಿಸ್ತಿದ್ದೆ ಕರೆಕ್ಟಾಗಿ. ಇಲ್ಲಿ ನೋಡಿ, ಅಯ್ಯೋ ಎಷ್ಟು ಕರ್ರ ಕಾಣಿಸ್ತಾ ಇದೆ ಸಾದಿ. ಇಲ್ಲಿ ನೋಡಿ, ಇಲ್ಲಿ ನನ್ನ ಕೈಲಿ ಆಗ್ತಾ ಇಲ್ಲ ಗುರು ಇದು. ಒಂದು ದೊಡ್ಡದಾದ್ಮೇಲೆ ಅರ್ಧ ಆಸ್ತಿ ಕೊಡ್ಬೇಕು ಅವ್ರ ಮಾವಂಗೆ.
ಬೇಗ ತಿನ್ಬೇಕು, ಬೇಗ ತಿನ್.
ಹೋಗಿ ಅದ್ರಿಸ್ತವನೆ. ಔಟು ಬಾಯ್ಸ್, ಮ್ಯಾಚ್ ನೋಡ್ತಾ ಇದ್ವಿ. ಇನ್ನೊಂದು ವಿಕೆಟ್ ಇದೆ ಅಷ್ಟೇ, ಇನ್ನೊಂದು ವಿಕೆಟ್ ಬೇಕಷ್ಟೇ. ಎಸ್ ಅನ್ನು, ಎಸ್.
Viaan, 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 no response. Car car ಆಡೋಣ ಬಾ, ಕಾರಾಡು ಕಾರಾಡೋಣ ಬಾ. ಹ್ಞೂ ಆಡು ಆಡು ಆಡು. ಏಯ್, ನಿಮ್ಮ ಮಾವಂಗೆ ಬೈತಾ ಇದ್ರೆ ನೀನು ಓ ಅಂತೀಯ. ಸರಿ ಇಲ್ಲ ನೀವು ಮಾವಾಳೆ ಇಬ್ರು.
ಏಯ್ ಯಾಕ
ಟಾಟಾ ಟಾಟಾ ವಿಯಾನ್, ಟಾಟಾ. ಹೇಳಿದ್ದೆ ಹೇಳ್ತದೆ ಅವನು. ಗೈಸ್, ಹೋಗೋ ಸಮಯ ಬಂತು. ನಮ್ಮ ನಮ್ಮ ಬ್ಯಾಗ್ ಎತ್ಕೊಂಡು ಹೋಗೋಣ. ಎಡಿಟ್ ಎಡಿಟ್ ಆಯಿತು, ಇವತ್ತಿನ ವ್ಲಾಗ್ ಅಪ್ಲೋಡ್ ಆಗಿದೆ.
ಇರಲ್ಲ ನಂದ,
ಪ್ಲೀಸ್ ಹೋಗಿ ವ್ಲಾಗ್ ನೋಡಿ. ಇನ್ಮೇಲೆ ಡೈಲಿ ವ್ಲಾಗ್ ಬರುತ್ತೆ. ಅವತ್ತು ಮಿಸ್ ಮಾಡಿ ಒಂದು ಐದು ದಿನ ಮಾಡಿರಲಿಲ್ಲ, ಬಟ್ ಇನ್ಮೇಲೆ ಮಾಡ್ತಾ ಇದ್ದೀನಿ. ಸೊ ರೂಮ್ಗೆ ಹೋಗಿ ಮಾತಾಡ್ತೀನಿ. ಇವನು ಈ ಸಲ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಇವಾಗ ಹೆಲ್ಮೆಟ್ ಇಲ್ಲ ಅಂತೇನೆ. ಎಂತೆಂಥ ಫ್ರೆಂಡ್ಸ್ ಇದ್ದಾರೆ ನನಗೆ.
ನಂದ ಇರು ನಂದ, ಇಷ್ಟು ತನಕ ಕಾದು
ಏನು ಕಾಯ್ಬೇಕಾಯ್ತು ನೀನು ಹೇಳಪ್ಪ. ಇಷ್ಟೊತ್ತಂಗೆ ಈಗ ಏನು ಮಾಡ್ಬೇಕು ನಾನು? ಹೋಗ್ಬೇಕಾ ಹೋಗ್ಬಾರ್ದಾ?
ಇರು.
ಅಲ್ಲಿ ಮಳೆ ಹೊರಗೆ ಬರ್ತೈತೆ. ಮಳೆ ಹೆಂಗೆ ಬರ್ತೈತೆ ಗೊತ್ತಾ ಅಲ್ಲಿ? ಹಾಂ, ಏನೋ ನಿಂದು? ಹ್ಞೂ ಹ್ಞೂ what red button ಒತ್ಬಿಡ್ತಾನೆ ಗುರು. ನಿಂಗೆ ರೆಡ್ ಬಟನ್ ಅಂತಕ್ಕೆ. ಯಾನ್, ಹೋಗ್ತೀನಿ ನಾನು, ಹೋಗ್ತೀನಿ ಇವಾಗ ಹೊರಟೆ. Bye bye, say bye bye ಹೇಳು ಬಾಯ್ ಅಂತ. ಓಕೆ ಬಾಯ್ ಕಣ. Finally reached home. Rajahuli park ಮಾಡಾಯಿತು. Full ವೆಟ್ಟು, ಎಲ್ಲ ಕಡೆ ಮಳೆ ಮಳೆ, ನೆಂತ್ಕೊಂಡು ಬಂದಾಯಿತು. ಸೊ ಮೇಲ್ ರೂಮ್ಗೆ ಹೋಗಿ ಬಟ್ಟೆ ಬಿಚ್ಚಿ ಎಲ್ಲ ನೆಂದಿರೋದನ್ನ ಮುಂದಿನ ಕೆಲಸ ನೋಡೋಣ. ಕೆಲಸ ಅಂದರೆ ಏನಿಲ್ಲ, ಅನ್ನ ಕೆಟ್ಟು ಊಟ ಮಾಡಿ ಮಲಗೋದಷ್ಟೆ ಕೆಲಸ ಇವಾಗ ಸದ್ಯಕ್ಕೆ.
ಮೂರು ಫ್ಲೋರ್ ಹತ್ತೋದೈತಲ್ಲ, ಅದರಂಥ ಕಷ್ಟ ಯಾರಿಗೂ ಬೇಡ. ಸೊ ವ್ಲಾಗ್ನ ಹಿಂಗೆ ಕತ್ತಲಲ್ಲಿ ಎಂಡ್ ಮಾಡ್ತೀನಿ. ಇಲ್ಲಿವರೆಗೂ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Good night.